ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ದಿವಂಗತ ಪ್ರಥಮ ಪ್ರಧಾನಿಯಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ ಪ್ರಯುಕ್ತ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಪಾಲಕರ ಹಾಗೂ ಶಿಕ್ಷಕರ ಮಹಾಸಭೆಯನ್ನ ಇಂದು ಸರ್ಕಾರಿ ಪ್ರೌಢಶಾಲೆ ಹಣವಾಳದಲ್ಲಿ ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಪಾಲಕರನ್ನ ಹೂಗುಚ್ಛ ನೀಡುವುದರ ಮೂಲಕ ಬರಮಾಡಿಕೊಳ್ಳಲಾಯಿತು. ತದನಂತರ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಭಾವಚಿತ್ರಕ್ಕೆ ಪೂಜೆಯನ್ನ ಮಾಡಿ ಹತ್ತನೇ ತರಗತಿಯ ವಿದ್ಯಾರ್ಥಿಯಾದ ಆಜ್ಮಾ ಬೇಗಂರವರು ಸಂವಿಧಾನ ಪೀಠಿಕೆಯನ್ನ ಓದುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಯಮನೂರಪ್ಪ ತೊಡಕಿಯವರು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದರು. ಗ್ರಾಮ ಪಂಚಾಯತ್ ಹಣವಾಳದ ಅಧ್ಯಕ್ಷರಾದ ಶ್ರೀಮತಿ ಎಂಕಮ್ಮ ಕುರಿ, ಉಪಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ಅವರು ಹಾಗೂ ಇನ್ನುಳಿದ ಸದಸ್ಯರು, ಎಸ್ಡಿಎಂಸಿಯ ಸದಸ್ಯರು ಹಾಗೂ ಸಿಆರ್ಪಿಯವರಾದ ಶ್ರೀ ಕೊಟ್ರೇಶ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕುಮಾರಿ ಮಹಾಲಕ್ಷ್ಮಿಯವರು ಸ್ವಾಗತ ಭಾಷಣ ಮಾಡಿದರು. ಸಿಆರ್ಪಿಯವರಾದ ಕೊಟ್ರೇಶ್ ಅವರು ಪ್ರಾಸ್ತಾವಿಕ ಭಾಷಣ ಮಾಡಿ ಪೋಷಕರ ಸಭೆಯ ಉದ್ದೇಶಗಳನ್ನು ತಿಳಿಸಿದರು. ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಅಸ್ಲಾಂ ಖಾನ್ ರವರು ಮಕ್ಕಳ ಪ್ರಗತಿಯ ಬಗ್ಗೆ ಹಾಗೂ ಸರ್ಕಾರ ನೀಡುವ ಪ್ರೋತ್ಸಾಹಗಳು, ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ಸಮವಸ್ತ್ರ, ಎಸ್ಎಚ್ಒ ಮತ್ತು ಸಾಕ್ಸ್ಗಳು ಇನ್ನುಳಿದ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ತದನಂತರ ಪಾಲಕರಿಗೆ ವಿವಿಧ ಆಟದ ಸ್ಪರ್ಧೆಗಳನ್ನು ಮಾಡಿ ಕಾರ್ಯಕ್ರಮವನ್ನು ಅಂತಿಮಗೊಳಿಸಲಾಯಿತು. ತದನಂತರ ಬಂದ ಅತಿಥಿಗಳು ಸಿಹಿ ಊಟವನ್ನು ಸವಿಸಿದರು. ಇಡೀ ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ವೀರೇಶಪ್ಪ ಮತ್ತು ಕುಮಾರಿ ವಿದ್ಯಾರ್ಥಿಯವರು ನೆರವೇರಿಸಿದರು. ಮಧ್ಯಾಹ್ನ ಎರಡು ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಯಿತು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿರ್ತಕ್ಕಂಥ ಶ್ರೀಮತಿ ಅಂಗಮ್ಮ ಗಂಡ ವೀರಣ್ಣ ಕುರಿ ಅವರು ಈ ವೇದ- ಈ ಒಂದು ವೇದಿಕೆಗೆ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಅವರಿಗೆ ಸ್ವಾಗತ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅಪ್ಪಮ್ಮ ಗಂಡ ವೀರನಗೌಡ ಇವರನ್ನು ಈ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಇವರಿಗೆ ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿಗಳು ಸ್ವಾಗತ ಬಯಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇರ್ತಕ್ಕಂಥ ಶ್ರೀ ಯಮನೂರಪ್ಪ ತೊಡಕಿ ಇವರನ್ನು ಸಹ ಈ ಒಂದು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಅಸ್ಲಾಂ ಖಾನ್ ಸರ್ ಅವರನ್ನ ಈ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಈ ಒಂದು ಮಕ್ಕಳ ಪಾಲಕರ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀ ಶರಣಪ್ಪ ತಾನ್ಶೆಟ್ಟಿ ಅವರನ್ನ ಈ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ.
ಅದೇ ಪಾಲಕರಾಗಿರ್ತಕ್ಕಂಥ ಶ್ರೀಮತಿ ಪುಟ್ಟಮ್ಮ ಗುಂಡೂರನ್ನು ಇವರನ್ನು ಸಹ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ.
ಓದೋ ವಿಚಾರದಲ್ಲಿ ಟಾಪ್ ಅದಾರ. ಆದ್ರೆ ಬಾಹ್ಯವಾಗಿ ಅಂದ್ರೆ ಉಡುಪುಗಳಲ್ಲಿ ಮತ್ತು ಡ್ರೆಸ್ಗಳಲ್ಲಿ ಏನಾಗ್ತಿದಿಲ್ಲ, ಅದನ್ನ ತೋರ್ಸಕ್ ಆಗ್ತಿದಿಲ್ಲ. ಅದನ್ನು ಕೂಡ ಸರ್ ಬದಲಾವಣೆ ಮಾಡಿ ಈಗ ಇದನ್ನ ಅದನ್ನಂದ್ರೆ ಮಕ್ಕಳಿರುವಂತ ಪ್ರತಿಭೆಯನ್ನ ಎಲ್ಲರಿಗೂ ಗೊತ್ತಾಗ ಮಾಡಕತ್ತಾರ. ನಾವು ಒಂದೇ ಮಾತಲ್ಲಿ ಹೇಳೋದಾದ್ರೆ ನಮ್ಮ ಶಾಲೆ ಯಾವುದೇ ಒಂದು ಪ್ರೈವೇಟ್ ಶಾಲೆಗಿಂತಲೂ ಕೂಡ ಕಡಿಮೆ ಇಲ್ಲ. ಆದ್ರೆ ನೋಡುವ ದೃಷ್ಟಿ ಐತಲ್ಲ, ಇನ್ನೂ ಬದಲಾಗಬೇಕು, ಹೌದಾ? ನಿಜವಾಗ್ಲೂ ಬಡವ್ರ ಮಕ್ಕಳಷ್ಟು ಬುದ್ಧಿವಂತ ಮಕ್ಕಳು ಶ್ರೀಮಂತರ ಹೊಟ್ಟೆಲಿ ಹುಟ್ಟಲ್ಲ. ಯಾಕಂದ್ರೆ ದೇವರು ಯಾರಿಗೂ ಕೂಡ ಅನ್ಯಾಯ ಮಾಡಲ್ಲ, ಹೌದಾ? ಏನೇ ಆಗ್ಲಿ, ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿರುವಂತ ಎಲ್ಲಾ ಮುದ್ದು ಮಕ್ಕಳಿಗೆ, ಇಲ್ಲಿರುವಂತ ಎಲ್ಲಾ ಪೇರೆಂಟ್ಸ್ ಗಳ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಸಿಬ್ಬಂದಿ ಸಿಬ್ಬಂದಿ ವರ್ಗದವರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಮಕ್ಕಳ ದಿನಾಚರಣೆಯ ಒಂದು ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ ನಾವೆಲ್ಲರೂ ಇಲ್ಲಿ ಕುಂತೀವಪ್ಪ ಅಂತಂದ್ರೆ ಮೇನ್ ಕಾರಣ ಏನಪ್ಪಾ ಅಂತಂದ್ರೆ ಇವತ್ತ ಮಕ್ಕಳ ದಿನಾಚರಣೆ ಐತೆ. ಆ ಮಕ್ಕಳ ದಿನಾಚರಣೆಯನ್ನ ಯಾವ ರೀತಿ ಅರ್ಥಪೂರ್ಣವಾಗಿ ಆಚರಿಸ್ಬೇಕಂತಂದೇಳಿ ಸರ್ಕಾರ ಮನಗಂಡು ಪಾಲಕರ ಸಭೆ ನಮ್ಮ ಶಾಲೆಯಲ್ಲಿ ಆಯೋಜಿಸ್ಯಾರ. ಬರೀ ನೀವು ಮಕ್ಕಳಿಗೆ ಹಸುವ ಕಾರ್ಯಕ್ರಮ ಮಾಡ್ ಮಾಡ್ಬಿಡ್ತೀರಿ, ಆ ಶಾಲೆ ಒಳಗೆ ಏನ್ ಮಾಡ್ತೀರಿ ಅಂತಂದೇಳಿ ಪಾಲಕರಿಗೆ ಗೊತ್ತಿರಲ್ಲ. ಆ ಪಾಲಕರೇ ನಿಜವಾದ ಮಕ್ಕಳ ಏನಂತಂದ್ರೆ ಬೆಳೆಸೋರು ಮತ್ತು ಉಳಿಸೋರು. ಹಂಗಾಗಿ ಅವರನ್ನು ಕೂಡ ಜಾಗೃತಿ ಮಾಡಿಸಿ ನಮ್ಮ ಮಕ್ಕಳನ್ನ ಮೇಲ್ ತನ್ನಿ ತನ್ನಿ ಅಂತಂದೇಳಿ ಇವತ್ತೇನ್ ಮಾಡ್ತಾರೆ, ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸ್ಯಾರ. ಅದು ಕೂಡ ನೋಡ್ರಿ, ಒಂದ್ ಫೋಟೋ ಇಟ್ಟಿವಿ ಇಲ್ಲಿ. ಯಾರ್ದು ಇಟ್ಟಿವಿ ಅಂತಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರದ್ದು. ಅವರ ಒಂದು ಹುಟ್ಟು ಹಬ್ಬ ಇವತ್ತು. ಅಂದ್ರೆ ಭಾರತದ ಮೊದಲ ಪ್ರಧಾನಿ ಆದಂತಹ ಜವಾಹರ್ಲಾಲ್ ಅವರ.